ನಮಸ್ಕಾರ, ನಾನು ನಿಮ್ಮ ಅರುಣ ರಾಜ್ಪುರ್. ಈ ವಿಡಿಯೋ ಬಿಗ್ ಬಾಸ್ ಎಂದು ಫೇಸ್ಬುಕ್ಕಲ್ಲಿ ಮೂರ್ನಾಲ್ಕು ಪಾರ್ಟಾಗಿ ಬರುತ್ತೆ. ಅಲ್ಲಿ ಎಷ್ಟು ಟೈಮಿಂಗ್ ಅಷ್ಟು ಟೈಮಿಂಗಲ್ಲಿ, ಯೂಟ್ಯೂಬಲ್ಲಿ ಒಂದೇ ಲಾಂಗ್ ವೀಡಿಯೋದಲ್ಲಿ ಬರುತ್ತೆ. ಅದು ಕೂಡ ನಾವು ಲಿಂಕನ್ನು ಸ್ಟೋರಿಲಿ ಹಾಕಿರ್ತೀನಿ, ನೀವೆಲ್ಲೂ ಕೂಡ ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಬೋದು. ಮೊದಲನೇದಾಗಿ ಬಿಗ್ ಬಾಸ್ನಲ್ಲಿ ನಿನ್ನೆ ಆದಂಥ ಮೊದಲನೇ ಟ್ವಿಸ್ಟು ರಕ್ಷಿತನ ಮನೆಯಿಂದ ಹೊರಗಾಕಿದ್ದು. ಇದು ಯಾರು ಕೂಡ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಈ ಥರ ಎಕ್ಸ್ಪೆಕ್ಟ್ ಆಗಿರಲಿಲ್ಲ, ಯಾವ ಸೀಸನ್ಲೂ ಕೂಡ ನಡೀತಿರ್ಲಿಲ್ಲ. ಯಾವ ಸೀಸನ್ ನಡೀತಿರೋಂಥದ್ದು ಈ ಸೀಸನ್ ನಡೆಯುತ್ತೆ ಅಂತ ಮುಂಚೆನೇ ಬಿಗ್ ಬಾಸ್ ಹೇಳಿದ್ದಾರೆ. ಆದರೆ ಇಲ್ಲಿ ಸಾಕಷ್ಟು ವೀಕ್ಷಕರಿಗೆ ಇದ್ರ ಬಗ್ಗೆ ಅಸಮಾಧಾನ ಕೂಡ ಇದೆ. ಹತ್ತೊಂಬತ್ತನೇ ಕಂಟೆಸ್ಟೆಂಟ್ ಆಗಿ ಬಂದಂಥ ರಕ್ಷಿತಾ ಆ ಥರ ನೀವು ತೆಗೆದಾಕಬೇಕು ಅಂತ ಮೊದಲೇ ನಿರ್ಧಾರ ಮಾಡಿದರೆ ಕರೆಸೋವಂಥ ಅವಶ್ಯಕತೆ ಏನಿತ್ತು? ಆ ಹುಡುಗಿ ಇನ್ನೊಂದು ಕಡೆ ವೀಡಿಯೋಗಳಲ್ಲಿ ತನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಹೋಗಿ ನೋಡ್ಬೋದು ಬೇಕಾದರೆ, ರಕ್ಷಿತಾ ಲಾಗ್ಸ್ ಅಂತಲೇ ಇದೆ. ಬಿಗ್ ಬಾಸ್ ಮನೆಗೆ ಹೋಗುವಂಥ ವೀಡಿಯೋನ ತುಂಬ ಸಂತೋಷವಾಗಿ ಈಗ ಬಿಗ್ ಬಾಸ್ ಮನೆಯೊಳಗೆ ಹೋದ್ಮೇಲೆ ಅವ್ರ ಕುಟುಂಬದವರು ಯಾರೋ ಅವರು ಪಿ ಆರ್ ಅಂತ ಇರ್ತಾರೆ, ಅವ್ರು ಅಪ್ಲೋಡ್ ಮಾಡಿದ್ದಾರೆ. ಅದು ನೋಡಿದಾಗ ಭಾಳ ನೋವಾಗುತ್ತೆ. ಏಕಾಏಕಿ ನಾನು ಹೋದಾಗ ಒಬ್ಬರನ್ನ ಆಯ್ಕೆ ಮಾಡಿ ಹೊರಗೆ ಕಳಿಸ್ಬೇಕು ಅಂತ ಹೇಳಿದಾಗ ಬಿಗ್ ಬಾಸ್ ಮನೆಯವರೆಲ್ಲ ಆಯ್ಕೆ ಮಾಡೋ ರೀತಿ, ಮತ್ತು ಅಲ್ಲಿ ನಮ್ಮ ಇದರಿಂದ ಸಿನಿಮಾ ಇಂಡಸ್ಟ್ರಿ ಬಂದಿದ್ದ ಬಂದಿರೋ ಅಂಥವ್ರು ಕೂಡ ತುಂಬ ಸಪೋರ್ಟಿಂಗ್ ಆಗಿ ಆಕೆ ಬಗ್ಗೆ ಮಾತಾಡಿದ್ರೆ, ಜಾನ್ವಿ ಈಗ ಎಲ್ಲ ಕಡೆ ಜಾನ್ವಿಗೆ ಯಾರು ವೋಟ್ ಮಾಡಬೇಡಿ ಅಂತಲೇ ಹೇಳ್ತಾ ಇದ್ದಾರೆ. ನಾನು ಕೂಡ ಸೇರಿ ಜಾನ್ವಿ ಯಾರು ಕೂಡ ವೋಟೇ ಮಾಡಬೇಡಿ. ಎಷ್ಟು ಕೇವಲವಾಗಿ ಮಾತಾಡ್ತಾರೆ ಹುಡುಗಿ ಬಗ್ಗೆ ಅಂತಂದರೆ, ಕೆಲವರು ಏನೇನೋ ಮಾತಾಡ್ತಾರೆ, ಅವರು ಹೆಂಗೆಂಗೋ ವಿಚಿತ್ರವಾದ ಮಾತುಗಳಿಂದಾಗಿ ಏನೂ ಸಾಧಿಸಿರಲ್ಲ, ಅವ್ರುಗಳು ಆಯ್ಕೆ ಆಗ್ಬಿಟ್ಟು ಇಲ್ಲಿ ಬಂದ್ಬಿಟ್ಟಿರ್ತಾರೆ. ಹಾಗಾಗಿ ನಂಗೆ ಆಕೆ ಸಪೋರ್ಟ್ ಏನು ಮಾಡೋದಿಲ್ಲ, ಬೇರೆಲ್ಲ ತುಂಬ ಸಾ ಕಷ್ಟಪಟ್ಟು ಬೆಳೆದು ಬಂದಿರ್ತಾರೆ, ಅಂಥವ್ರಿಗೆ ಸಪೋರ್ಟ್ ಮಾಡಿ ಅವ್ರಿಗೆ ಉಳಿಸ್ಕೊಳ್ಳೋಣ, ಇವಳಿಗೆ ಮನೆಗೆ ಕಳ್ಸೋಣ ಅಂತ ಜಾನ್ವಿ ಹೇಳ್ತಾರೆ. ಈಗ ಆ ಜಾನ್ವಿ ಅನ್ನೋ ಹೆಣ್ಮಗಳಿಗೆ ನನ್ನ ಒಂದು ಪ್ರಶ್ನೆ, ನೀನು ಯಾವ ದೊಡ್ಡ ಸಾಧನೆ ಮಾಡಿದ್ಯಾ ಅಂತ ನಿನ್ನನ್ನು ಬಿಗ್ ಬಾಸ್ ಮಾಡೋ ಕರ್ಕೊಂಬಂದವ್ರೆ? ಮೊದಲನೇದಾಗಿ ನೀನು ಆ್ಯಂಕರ್ ಆಗಿ ಒಂದು ನಾಲ್ಕು ಪ್ರೋಗ್ರಾಮ್ ನಡೆಸ್ಕೊಟ್ಟಿದ ತಕ್ಷಣ ನೀನು ದೊಡ್ಡ ಸಾಧಕಿನ, ಗಿನೀಸ್ ರೆಕಾರ್ಡ್ ಏನಾರು ಆಗಿದೆಯಾ? ಇಲ್ಲಾಂದರೆ ನೀನು ನಮ್ಮ ಇಡೀ ರಾಜ್ಯಕ್ಕೆ ಯಾರಿಗಾರು ಎಲ್ಲರಿಗೂ ಗೊತ್ತಿದೆಯಾ? ನೀನು ಹೇಗೆ ಆಯ್ಕೆಯಾಗಿ ಬಂದೆ ಅನ್ನೋದನ್ನು ಮೊದಲು ನಿನ್ನ ಬಗ್ಗೆ ನೀನು ತಿಳ್ಕೋಬೇಕು. ನಿನ್ನ ಡ್ರೆಸ್ ಸೆನ್ಸಿಂದ ನೀನು ಎಷ್ಟು ಮಟ್ಟಿಗೆ ಟ್ರೋಲ್ ಆಗಿದೆ ಅನ್ನೋದು ಕೂಡ ಎಲ್ಲರಿಗೂ ಗೊತ್ತಿರೋಂಥದ್ದೇ. ನಿನ್ನ ಕಲ್ಲರಿಂದನೂ ಕೂಡ ನೀನು ಎಷ್ಟು ಮಟ್ಟಿಗೆ ಟ್ರೋಲ್ ಆಗಿದೆ ಅಂತಲೂ ಗೊತ್ತಿರೋಂಥದ್ದೇ. ನಿನ್ನ ವೈಯಕ್ತಿಕ ಜೀವನದಿಂದಾಗಿ ನೀನು ಎಷ್ಟು ಮಟ್ಟಿಗೆ ಟ್ರೋಲ್ ಆಗಿ ಬಿಗ್ ಬಾಸ್ ಒಳಗಡೆ ಅವಕಾಶಕ್ಕೆ ಬಂದಿದೆಯಾ ಅಂತ ಎಲ್ಲರಿಗೂ ಗೊತ್ತಿರೋಂಥದ್ದೇ. ಈ ಮೂರು ಕಾರಣಗಳಿಂದಾಗಿ ನೀನು ಒಳಗೆ ಬಂದಿರೋಂಥದ್ದು. ನೀನೇ ಈಗ ಬಂದಿರಬೇಕಾದ್ರೆ ನೀನು ಇನ್ನೊಂದು ಹೆಣ್ಮಗ್ಳ ಬಗ್ಗೆ, ಅದು ಯೂಟ್ಯೂಬಲ್ಲಿ ನಿನ್ನ ಥರ ಅಂತೂ ಬಟ್ಟೆಗಳಾಗ್ತಿರ್ಲಿಲ್ಲ, ನಿನ್ನ ಥರ ವೈಯಕ್ತಿಕವಾಗಿ ಟ್ರೋಲ್ ಆಗಿಲ್ಲ, ಕಷ್ಟಪಟ್ಟು ಲಾಗ್ ಮಾಡ್ಕೊಂಡು ಕುಕ್ಕಿಂಗ್ ಚಾನಲ್ ಮಾಡ್ಕೊಂಡು ತನ್ನದೇ ಆದಂಥ ಮಾತಿನ ಶೈಲಿಯಲ್ಲಿ ಆಯ್ಕೆಯಾಗಿ ಬಂದು ತುಂಬಾ ಗೌರವಯುತವಾಗಿ ಆಯ್ಕೆಯಾಗಿ ಬಂದಿರೋ ಹೆಣ್ಮಗಳ ಬಗ್ಗೆ ಮಾತಾಡುವಂಥ ನೈತಿಕತೆ ನಿನಗೇನಿದೆ? ನೀನು ಯಾವ ದೊಡ್ಡ ಗೌರವಸ್ಥೆ ಅಂತ ನಿನಗೆ ಆಕೆ ಯಾವ ಹೆಣ್ಮಗಳ ಬಗ್ಗೆ ನೀನು ನೈತಿಕತೆ ಇದೆ ನೀನು ಮಾತಾಡುವಂಥದ್ದು ನಂಗೆ ಅರ್ಥ ಆಗ್ತಿಲ್ಲ ಅಲ್ವಾ? ಮೊದಲು ನಾವೇನಾದರೂ ತಿಳ್ಕೊಂಡು ತದನಂತರ ಬೇರೆಯೊಬ್ಬರೊಬ್ಬರಿಗೆ ಕಮೆಂಟ್ ಮಾಡಬೇಕಾಗತ್ತೆ. ಹಾಗಾಗಿ ನೀನು ಮಾತಾಡಿರುವಂಥದ್ದು ವಿಚಾರಕ್ಕೆ ಸಾಕಷ್ಟು ಇಡೀ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ನಿನಗೆ ಓಟೆ ಮಾಡಬಾರ್ದು ಅಂತ ಹೇಳಿ ಕೇಳ್ಕೊಳ್ತಿದ್ದಾರೆ. ಅದೇ ಥರ ಆಗುತ್ತೆ. ನಿಜಕ್ಕೂ ನಿಂಗಂದು ಯಾರು ಸಪೋರ್ಟ್ ಅಂತ ಸಾಧ್ಯ ಇಲ್ಲ ಮಾಡಿರೋಕ್ಕೆ. ಆದರೆ ಬಿಗ್ ಬಾಸ್ ಇಂಥ ಕಠಿಣ ನಿರ್ಧಾರ ಮಾಡಬಾರ್ದಿತ್ತು. ಸುದೀಪ್ ಅವರು ಕೂಡ ಇಂಥ ದೊಡ್ಡ ಶೋನ ಆ್ಯಂಕರಿಂಗ್ ಮಾಡಬೇಕಾದ್ರೆ ಅವರು ಸ್ವಲ್ಪ ಇದ್ರ ಬಗ್ಗೆ ಕೇವಲ ನೀವು ಆ್ಯಂಕರ್ ಮಾತ್ರ ಅಲ್ಲ, ಹೋಸ್ಟ್ ಮಾತ್ರ ಆಗಿರಲ್ಲ. ನಿಮಗೆ ಬಿಗ್ ಬಾಸ್ ಮೇಲೆ ಬಿಗ್ ಬಾಸ್ ನೋಡೋದು ನಿಮ್ಮಿಂದ ಯಾರಲ್ಲ ಒಬ್ಬ ನಿರ್ದೇಶಕ ಇದ್ದಾನೆ, ನಿರ್ಮಾಪಕ ಇದ್ದಾನೆ ಅಂತ ಯಾರು ನೋಡಲ್ಲ ಸರ್. ಹಾಗಾಗಿ ಆ ಹೆಣ್ಮಗುಗೆ ನಿಂದೆಯ ಇದರಲ್ಲಿ ನೇರವಾಗಿ ಅನ್ಯಾಯ ಆಗಿದೆ ಅಂತ ಇಡೀ ಕರ್ನಾಟಕ ಮಾತಾಡ್ತಿದೆ. ಹಾಗಾಗಿ ಈ ಅನ್ಯಾಯ ಆಗೋದು ಬೇಡ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಆದರೂ ಆಗಲಿ, ಇಲ್ಲ ಎರಡು ದಿನ ಟ್ವಿಸ್ಟ್ ಕೊಟ್ಟಾದರೂ ಪರವಾಗಿಲ್ಲ, ಒಳಗೆ ಕರೆಸ್ಕೊಂಡು ಬಿಗ್ ಬಾಸ್ಗೆ ಮತ್ತಷ್ಟು ಗೌರವ ಇದು ಮಾಡೋದು ಮಾಡಿ. ಯಾಕೆಂದರೆ ರಕ್ಷಿತಾ ವೀಡಿಯೋ ಮತ್ತು ಫೋಟೋಸಿಗೆ ಮತ್ತು ಮಲ್ಲಮ್ಮ ಮತ್ತು ವೀಡಿಯೋಸ್ ಮತ್ತು ಫೋಟೋಸ್ಗೆ ಸಾಕಷ್ಟು ಮಟ್ಟಿಗೆ ಸಾಕಷ್ಟು ಮಟ್ಟಿಗೆ ವ್ಯೂಸು ಮಿಲಿಯನ್ ಗಟ್ಟಲೆ ಬರ್ತದೆ. ಹಾಗಾಗಿ ನಿಮಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ವೀಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.